Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬಾ ಹಳೆಯ ಕಾಲದ ಒಂದು ರೆಸಿಪಿ ಅಂತ ಹೇಳ್ಬೋದು. ಮೊದಲೆಲ್ಲ ಈ ಥರದ ರೆಸಿಪಿಯನ್ನು ಜಾಸ್ತಿಯಾಗಿ ಮಾಡ್ತಿದ್ರು, ಇವಾಗಂತೂ ತುಂಬಾ ಕಡಿಮೆ ಆಗಿದೆ. ಹಾಗೆ ನನಗೆ ಕೂಡ ಒಮ್ಮೆ ಮಾಡೋಣ ಅಂತ ಅನಿಸಿತ್ತು, ಮಾಡಿದ್ದೇನೆ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ಒಂದು ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ತುಂಬಾ ಒಳ್ಳೆಯದಾಗ್ತದೆ, ಸಿಂಪಲಾಗಿ ಮಾಡೋದು, ಜಾಸ್ತಿ ಕೆಲಸ ಏನಿಲ್ಲ. ಬನ್ನಿ ಇವಾಗ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಈ ರೆಸಿಪಿಯನ್ನು ಮಾಡಲಿಕ್ಕೆ ಇಲ್ಲಿ ನಾನು ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೇನೆ. ಇಲ್ಲಿ ನೋಡಿ 2 ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ತಗೊಂಡು ಚೆನ್ನಾಗಿ ನೆನೆ ಹಾಕಿ ಇವಾಗ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ಅದಕ್ಕೆ 1 ಕಪ್ ಆಗುವಷ್ಟು ಕಾಯಿ ತುರಿ ಹಾಗೂ ಸ್ವಲ್ಪ ಎಣ್ಣೆ, ಬೇಕಾದಷ್ಟು ಉಪ್ಪನ್ನು ಹಾಕಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಹಿಟ್ಟನ್ನು ನಾವು ತೆಳು ಮಾಡಿ ಇದನ್ನು ಬಿಸಿ ಮಾಡಿಕೊಳ್ಬೇಕಾಗ್ತದೆ. ಇವಾಗ ನಾನು ಸ್ಟವಲ್ಲಿಟ್ಟು ಇದನ್ನು ಬಿಸಿ ಮಾಡಿ ಉಂಡೆ ಕಟ್ಟುವ ಹದಕ್ಕೆ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ತಿರುಗಿಸ್ತಾನೆ ಇದ್ದರೆ ಹಿಟ್ಟು ಕೂಡ ಇಲ್ಲಿ ಗಟ್ಟಿಯಾಗ್ತಾ ಬಂತು. ಹಾಗೆ ಇವಾಗ ಈ ಹಿಟ್ಟು ಗಟ್ಟಿಯಾಗ್ತಾ ಇದ್ದ ಹಾಗೆ ಗ್ಯಾಸನ್ನು ಆಫ್ ಮಾಡ್ತೇನೆ. ಹಾಗೆಯೇ ಇದು ತಣಿಯಲು ಬಿಡ್ತೇನೆ. ತಣ್ಣಗಾದ ಮೇಲೆ ನಮಗೆ ಉಂಡೆ ಕಟ್ಟಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗಾಗಿ ಇವಾಗ ನೋಡಿ, ಈ ಕಡುಬನ್ನು ಮಾಡಲಿಕ್ಕೆ ಇವಾಗ ಹಿಟ್ಟು ರೆಡಿಯಾಯಿತು. ಸ್ವಲ್ಪ ನಾದಿಕೊಳ್ತಾ ಇದ್ದೇನೆ, ಅಂದರೆ ಗಂಟಿಲ್ಲದಾಗೆ ಇದನ್ನು ನಾದಿಕೊಳ್ಬೇಕು. ಹಾಗಾಗಿ ಬಿಸಿ ಇದೆ ಅಲ್ವಾ, ಸೌಟಿನ ಸಹಾಯದಿಂದ ನಾದಿಕೊಂಡು ತಣ್ಣಗಾದ ಮೇಲೆ ನಾನಿಲ್ಲಿ ಉಂಡೆಯನ್ನು ಮಾಡ್ತಾ ಇದ್ದೇನೆ. ಇವಾಗ ಎಲ್ಲವನ್ನು ಉಂಡೆ ಕಟ್ಟಿ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಉಂಡೆ ಕೂಡ ರೆಡಿ ಆಯಿತು. 2 ಕಪ್ ಅಕ್ಕಿದ್ದು ಇಷ್ಟು ಉಂಡೆ ಆಗಿದೆ. ಹಾಗೆ ಅದನ್ನು ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಇಲ್ಲಿ ಒಂದು ಇಡ್ಲಿ ಸ್ಟೀಮರಲ್ಲಿ ಈ ಉಂಡೆಯನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು 20 ನಿಮಿಷ ಇದು ಬೆಂದರೆ ಸಾಕು. ಹಾಗೆ ಇವಾಗ ಇದು ಬೇಯ್ತಾ ಇದ್ದಾಗೆ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಹಾಗೆಯೇ ನೀರುಳ್ಳಿ, ಅರಸಿನ, 3 ಒಣಮೆಣಸು, ಕೊತ್ತಂಬರಿ, ಜೀರಿಗೆ, ಹುಣಸೆಹಣ್ಣು ಇಷ್ಟು ತೊಗೊಂಡಿದ್ದೇನೆ. ಇದಕ್ಕೆ ಜಾಸ್ತಿ ಮೆಣಸು ನಾವು ಯೂಸ್ ಮಾಡೋದು ಬೇಡ. ಹಾಗೆ ಇದನ್ನು ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿ ಆದರೂ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಇವಾಗ ಮಸಾಲೆ ರೆಡಿ ಆಯಿತು. ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕಿ ಕರಿಬೇವನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ದೊಡ್ಡ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಅದನ್ನು ಕೂಡ ಇವಾಗ ಫ್ರೈ ಮಾಡ್ತೇನೆ. ನಾವು ಇದನ್ನೆಲ್ಲ ಜಾಸ್ತಿ ಫ್ರೈ ಮಾಡಬೇಕು ಅಂತ ಏನಿಲ್ಲ, ನಮಗೆ ಈ ಮಸಾಲದ ಜೊತೆಗೆ ಈ ನೀರುಳ್ಳಿ ಕೂಡ ತಿನ್ನಲಿಕ್ಕೆ ಸಿಗುವಾಗ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಇಷ್ಟು ಫ್ರೈ ಮಾಡಿದ್ದೇನೆ. ಇವಾಗ ನಾನು ಇದಕ್ಕೆ ಕಡಿದಿಟ್ಟಂಥ ಮಸಾಲವನ್ನು ಹಾಕ್ತೇನೆ. ಮಸಾಲ ನೋಡಿ ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೂ ತುಂಬಾ ಒಳ್ಳೆಯದಾಗ್ತದೆ. ನೈಸಾಗಿ ಮಾಡುವ ಅವಶ್ಯಕತೆಯೇ ಇಲ್ಲ ಇದಕ್ಕೆ.
ಹಾಗೆ ಈ ಮಸಾಲವನ್ನು ಹಾಕಿ ಆದಮೇಲೆ ಇದನ್ನು ಸ್ವಲ್ಪ ಹೊತ್ತು ನಾನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇವತ್ತಿನ ಈ ರೆಸಿಪಿಯನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನೋಡಿ. ಹಾಗೆ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಈ ಮಸಾಲವನ್ನು ನಾನು ತೆಳುವಾಗಿ ಮಾಡ್ತೇನೆ. ಇದು ನಾವು ಮಸಾಲ ದಪ್ಪವಾಗಿ ಇಡಬಾರ್ದು, ಸ್ವಲ್ಪ ತೆಳುವಾಗಿಯೇ ಇಡಬೇಕು. ಯಾಕೆಂದರೆ ಇದರಲ್ಲಿ ನಾವು ಮಾಡಿಟ್ಟಂಥ ಉಂಡೆಯನ್ನು ತುಂಡು ಮಾಡಿ ಕುದಿಸಲಿಕ್ಕೆ ಇಡಬೇಕು. ಇವಾಗ ನೋಡಿ, ಮಾಡಿಟ್ಟಂಥ ಉಂಡೆ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು 4 ಭಾಗವಾಗಿ ನಾನು ಕಟ್ ಮಾಡ್ತೇನೆ. ಬೇಕಿದ್ದರೆ ಇದಕ್ಕಿಂತ ಚಿಕ್ಕ ತುಂಡು ಕೂಡ ಮಾಡ್ಬೋದು. ನಾನು 4 ಭಾಗವಾಗಿ ಕಟ್ ಮಾಡಿದ್ದೇನೆ. ಹಾಗೆಯೇ ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತು. ಇಲ್ಲಿ ಮಸಾಲ ಕೂಡ ಕುದಿಯುತ್ತಾ ಇದೆ. ಹಾಗೆ ಕಟ್ ಮಾಡಿಟ್ಟಂತಹ ಈ ಉಂಡೆಯ ತುಂಡನ್ನು ನಾನು ಮಸಾಲದೊಳಗೆ ಹಾಕಿ ಇದನ್ನು ಕುದಿಸಿಕೊಳ್ತೇನೆ. ನೋಡಿ, ಅಷ್ಟು ತೆಳುವಾಗಿ ಮಾಡಿದ ಮಸಾಲ ಇವಾಗ ನೋಡಿ ಸ್ವಲ್ಪ ಡ್ರೈ ಆಗ್ತಾ ಬಂತು. ಯಾಕೆಂದರೆ ಈ ಉಂಡೆ ತುಂಬಾ ಸಾಫ್ಟಾಗಿದೆ, ಮಸಾಲವನ್ನೆಲ್ಲ ಎಳ್ಕೊಳ್ತದೆ. ನೋಡಿ, ಇವಾಗ ಪುಂಡಿಗಸಿ ಕೂಡ ರೆಡಿ ಆಯಿತು. ಇವತ್ತಿನ ಒಂದು ಪುಂಡಿಗಸಿ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.